ದಲಿತರ ಬದಲು ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಇರೋದು ದಲಿತ ವಿರೋಧಿ ಸರ್ಕಾರ. ಕಾಂಗ್ರೆಸ್ ಕಳ್ಳಾಟ ಬಿಟ್ಟು ಸರಿಯಾದ ತನಿಖೆಯನ್ನ ನಡೆಸಬೇಕು. honey trap ತನಿಖೆ ಆಗಲೇಬೇಕು, ಮುಚ್ಚಿ ಹಾಕೋ ಹಾಗಿಲ್ಲ. ವಿಪಕ್ಷ ನಾಯಕ ಅಶೋಕ್ ಅವರು ಆಗ್ರಹಿಸಿದ್ದಾರೆ. ಹಾಲಿ ಜಡ್ಜ್ ಅಥವಾ ಸಿಬಿಐ ತನಿಖೆಗೆ ನೀಡೋದಕ್ಕೆ ಒತ್ತಾಯಿಸಿದ್ದಾರೆ. ದಲಿತ ಸಮುದಾಯದ ಕೆ ಎನ್ ರಾಜಣ್ಣಗೆ ರಕ್ಷಣೆ ಸಿಗ್ತಾ ಇಲ್ಲ. ದಲಿತರ ಬದಲು ಮುಸ್ಲಿಮರಿಗೆ ಮೀಸಲಾತಿ ನೀಡಿದ್ದಾರೆ. ರಾಜ್ಯದಲ್ಲಿ ಇರೋದು ದಲಿತ ವಿರೋಧಿ ಸರ್ಕಾರ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗರಮಾಗಿನೇ ಮಾತನಾಡಿದ್ದಾರೆ.
ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಅವರು ಈ ರಾಜ್ಯಕ್ಕೆ ಯಾವ ರೀತಿ ಮುಖ್ಯಮಂತ್ರಿಗಳು ಅದೇ ರೀತಿ ಅವರು ಇಡೀ ಕ್ಯಾಬಿನೆಟ್ಗೆ ಇಡೀ ಕ್ಯಾಬಿನೆಟ್ಗೆ ನಾನು ಕ್ಯಾಬಿನೆಟ್ ಸಚಿವನಾಗಿದ್ದೀನಿ, ಇಡೀ ಕ್ಯಾಬಿನೆಟ್ಗೆ ಅವರೇ ಹೆಡ್ ಮಾಸ್ಟರ್
ಹನಿವಿಲ್ಲ, ಹನಿವಿಲ್ಲ, ಟ್ರಾಪ್ ಇಲ್ಲ.
ಶಿವಲಿಂಗ ಅವ್ರೆ.
ಇದ್ದಂಗೆ, ಅವರೇ ಹೆಡ್ ಮಾಸ್ಟರ್ ಇದ್ದಂಗೆ. ಆ ಕ್ಯಾಬಿನೆಟ್ ಇಲ್ಲಿರೋ ಅಂತ ಸಚಿವರ ಒಂದು ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೆ ಇರ್ತದೆ. ಅವರ ಕಾಪಾಡುವಂಥದ್ದು ಕೂಡ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಅವರು ಆಚೆ ಹೇಳ್ಬೋದಾಯ್ತು, ಇನ್ನೊಬ್ರು ಯಾರೋ ಮಂತ್ರಿ ಹೇಳಿದ್ದಾರೆ ಹೋಗಿ ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಆ ಮಂತ್ರಿ ಸದನದಲ್ಲಿ ಬಂದು ಕಣ್ಣೀರ್ ಹಾಕ್ತಾರೆ, ಆತಂಕ ವ್ಯಕ್ತ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲ, ಇದು ಯಾವ ಸ್ಥಿತಿಗೆ ನಾವಿದ್ದೀರಿ ಅಂತೇಳಿ
ಸಭಾಧ್ಯಕ್ಷರೇ, ಕಣ್ಣೀರ್ ಹಾಕೋದು ಇವೆಲ್ಲ ಸುಮ್ಮನೆ ನಿಮ್ಮ
ಹಾಕ್ತಾರೋ
ಅಧ್ಯಕ್ಷರೇ.
ವರ್ತನೆಗಳು ಇಲ್ವೇ ಇಲ್ಲ.
ಸುಳ್ಳು ಹೇಳ್ತೀರಂದ್ರೆ ಯಾರಿಗೆ ಕಣ್ಣೀರ್ ಹಾಕ್ತಾರೋ?
ಅದೊಂದೇ ಅಲ್ಲ, ಅಲ್ಲಲ್ಲ ಅದೊಂದೇ ಅಲ್ಲ, ಇಲ್ಲಿ
ನಾಯಕರೇ,
ಯಾರ್ ಕಣ್ಣೀರ್ ಹಾಕ್ತಾರ?
ಇಲ್ಲಿ
ಅವ್ರೇನ್ ಕಣ್ಣೀರ್
ಸುಳ್ಳು
ಪ್ರಶ್ನೆ
ಹಾಕಿಲ್ಲ, ಅವ್ರು
ಹೇಳ್ತೀರಲ್ಲ.
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಇಲ್ಲಿ
ಇದ್ದದನ್ನ ಹೇಳಿದ್ರು ಅಷ್ಟೇ.
ಅಲ್ಲ, ಇಲ್ಲಿ
ಸುಮ್ನೆ ನೀವು ಏನೇನೋ
ಜಡ್ಜ್ಗಳು
ನಡೆದ ಘಟನೆ ಸುಳ್ಳು
ಮಾತಾಡ್ತೀರಾ ಇಲ್ಲಿ.
ಇದ್ದಾರೆ ಅಂತ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹೇಳ್ತೀರಲ್ಲ.
ಆ ನ್ಯಾಯಾಧೀಶರ ಕತೆ ಏನೀಗ? ಜಡ್ಜ್ಗಳು ಜಡ್ಜ್ಗಳಿದ್ದಾರೆ ಅಂತ ಬಂದಿದೆ ಪತ್ರಿಕೆಯಲ್ಲಿ. ಹಂಗಾರೆ ಕೋರ್ಟಲ್ಲಿ ಇರುವಂತ ಜಡ್ಜ್ಗಳು ಯಾವ ರೀತಿ ಕೆಲಸ ಮಾಡ್ಬೇಕೀಗ? ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ ಅಧ್ಯಕ್ಷರೇ. ಕೇಂದ್ರದ ನಾಯಕರಿದ್ದಾರೆ ಅಂತ ಬಂದಿದೆ. ಹಾಗಾದ್ರೆ ಕೇಂದ್ರದ ನಾಯಕರು ಯಾರಿದ್ದಾರೆ? ಕೇಂದ್ರದ ನಾಯಕರು ಅವರು ರಾಜಣ್ಣ ಅವರು ಬೇಕಾದ್ರೆ ಎಲ್ಲಾ ಪಾರ್ಟಿಯವರು ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅವ್ರ ಪ್ರಶ್ನೆ ಅಲ್ಲ, ಎಲ್ಲರದು ಪ್ರಶ್ನೆ, ಇಲ್ಲಿ ಇರೋರ್ದೆಲ್ಲರೂ ಕೂಡ ಪ್ರಶ್ನೆ. ಇಲ್ಲಿ ಕೇಂದ್ರದ ನಾಯಕರು ಅಂದ್ರೆ ಯಾರು? ಮಂತ್ರಿಗಳಿದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದಾರ, ಯಾರಿದಾರ, ಏನು ಅರ್ಥ ಆಗ್ಬೇಕು.
ಆಯ್ತು, ಮಾನ್ಯ ಮುಖ್ಯಮಂತ್ರಿ.
ಜಡ್ಜ್ಗಳು ಬಂದಿರೋದ್ರಿಂದ ಮತ್ತೆ ಇದು ಇನ್ನಷ್ಟು ಗಂಭೀರ ಇರೋದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು, ಈಗಾಗಲೇ ಸುನೀಲ್ ಅವರು ಮಾತಾಡಿ ಹೇಳಿದ್ದಾರೆ, ಇದನ್ನ ನಾನು ಕೂಡ ಹೇಳ್ತಾ ಇದ್ದೀನಿ, ಇದನ್ನ ಒಂದು ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ಮಾಡಿಸಿ. ಇಲ್ಲ ಅಂತ ಹೇಳಿ.